ಹಲೋ,
ನಮಸ್ತೆ ಅಣ್ಣ, ನಾವ್ ಹುಬ್ಳಿಯಿಂದ ಫೋನ್ ಮಾಡಿದ್ರಿ.
ನಮಸ್ಕಾರಮ್ಮ ತಾಯಿ.
ನಾನು ಲಾಸ್ಟ್ ಟೈಮ್ ನಿಮ್ಗೆ ಫೋನ್ ಮಾಡಿದ್ದೆ ರೀ ಅಣ್ಣ. ನಿಮ್ ನನಗೆ ವ್ರತ ಮಾಡೋದಕ್ಕಂತ ಹೇಳಿದ್ರಿ 9 ವಾರ ಪೂಜೆದು. ಅದ್ ಇವತ್ತಿಗೆ ಹಾ ಅಣ್ಣ, ಇವಾಗ 3 ವಾರ ಮುಗೀತಣ್ಣ, ಇವಾಗ 4ನೇ ವಾರಕ್ಕೆ.
9 ವಾರ ವ್ರತವನ್ನು ಹೇಳ್ಕೊಟ್ಟಿದ್ದೀನಾ? ಏನ್ ನಿಮ್ಮ ಹೆಸರು? ನಿಮ್ಮ ಹೆಸರೇನಮ್ಮ?
ಶ್ರುತಿ ಅಣ್ಣ, ಶ್ರುತಿ ಅಂತ ಹುಬ್ಳಿಯಿಂದ ಫೋನ್ ಮಾಡಿದ್ದೆ ಅಲ್ಲ ಅಣ್ಣ. ನಾ
ಓಹೋ, ನಮಸ್ಕಾರಮ್ಮ ತಾಯಿ, ಹೇಗಿದ್ದೀರಮ್ಮ?
ಬಾಳ ನಮ್ದು ಸಾಲ ಆಗಿದೆ, ನಮ್ ತಾಯಿ ಸ್ವಲ್ಪ ಕಿರಿಕಿರಿ ಮಾಡ್ತಾರ.
ಹಾ ಹಾ, ಗೊತ್ತಾಯ್ತು, ಶ್ರುತಿ ಅಮ್ಮ ತಾಯಿ. ಹಾ ಹಾ ಹಾ
ಮನೆಯಲ್ಲಿ ನೆಮ್ಮದಿ ಇಲ್ಲ ಅಣ್ಣ.
ಹಾ.
ಬಾಳ ನನ್ಗ್ ತಾಯಿಯಿಂದ ಆತು, ನಮ್ಮ ಅಕ್ಕ ತಂಗಿಯರಿಂದ ನನ್ಗ್ ಬಾಳ
ನಿಮ್ಮ ತಾಯಿಯರ ಬಗ್ಗೆ ಹೇಳಿದ್ರಿ ನನಗೆ. ನಮ್ಮ ತಾಯಿಯವರು ಇಷ್ಟೊಂದು ನನಗೆ ತುಂಬಾ ಇದನ್ ಮಾಡ್ತಾರೆ, ಅವರು ಪ್ರೀತಿ ವಿಶ್ವಾಸ ನನಗೆ ಬೇಕು, ನಮ್ಮ ಮನೇಲಿ ಇಷ್ಟೊಂದು ಪ್ರಾಬ್ಲಮ್ ಎಲ್ಲ ಗೊತ್ತಾಳಮ್ಮ ತಾಯಿ, ಹೇಳಮ್ಮ ತಾಯಿ.
ಹೌದ್ ಹಾ ಅಣ್ಣ, ಇವಾಗ ನನ್ ತಾಯಿ ನನ್ ಜೊತೆ ಮಾತಾಡ್ತಾರಣ್ಣ. ನನ್ ತಾಯಿ ನನ್ಗೋಸ್ಕರ ಅಡ್ಗಿ, ನಾಷ್ಟ, ಊಟ ಎಲ್ಲಾ ಮಾಡಿ ಕೊಡ್ತಾರಣ್ಣ. ಇವಾಗ ನನ್ ಜೊತೆ ಎಲ್ಲಾನು ಶೇರ್ ಮಾಡ್ಕೋತಾ ಇದ್ದಾರ.
ಓಹೋಹೋ, ಅಲ್ಲಮ್ಮ, ಇವಾಗೊಂದು ಎಷ್ಟು ಒಂದು ತಿಂಗಳ ಹಿಂದ್ಗಡೆ ನೀವು ಮಾಡಿದಂತ ಸಂದರ್ಭದಲ್ಲಿ ಹತ್ಕೊಂಡು ಫೋನ್ ಮಾಡ್ತಾ ಇದ್ರಿ, ನನ್ನ ತಾಯಿ ನನ್ನನ್ನ ತುಂಬಾ ಒಂದು ಇದನ್ನ ನೋಡ್ತಾರೆ, ಬೈತಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ನನ್ನ ತಾಯಿಗೆ ನನಗೆ ಅಂದ್ರೆ ಆಗಿ ಬರುವುದಿಲ್ಲ ಅಂತ ಹೇಳಿದ್ರಿ. ನಾನು ನಿಮ್ಗೆ ಚಿಂತೆ ಮಾಡ್ಬೇಡಮ್ಮ, 9 ವಾರ ವ್ರತವನ್ನು ಮಾಡು ಅಂತ ಹೇಳ್ಕೊಟ್ಟಿದ್ದೆ. ನನಗೆ ಮತ್ತೆ ಒಳ್ಳೆ ನನ್ನ ತಾಯಿ ಬೇಕು ಅಂತ ನೀವು ನನಗೆ ಅಷ್ಟು ಬೈದ್ರೂ ಪರವಾಗಿಲ್ಲ, ನನ್ನ ತಾಯಿ ಬೇಕು ಅಂತ ಹೇಳಿದ್ರಿ ನೀವು, ನೆನಪಿದೇನಾ?
ಹೌದಣ್ಣ. ಹೌದಣ್ಣ, ಹೌದಣ್ಣ, ನನಗ್ ನನ್ ತಾಯಿ ಪ್ರೀತಿ ಬೇಕು, ನಂಗ ಅವ್ರ ಪ್ರೀತಿ ಸಿಕ್ಕಿಲ್ಲ, ಅವ್ರು ನನಗ್ ಸೇರ್ತಾ ಇಲ್ಲ, ನನ್ ಬಾಳ ಕಿರಿಕಿರಿ ಮಾಡ್ತಾ ಇದಾರ ಅಂತ ಫೋನ್ ಮಾಡಿದ್ದೆ ಅಣ್ಣ.
ಹ್ಮ್ ಹ್ಮ್
ಆದ್ರ ರಾಯರ್ಗ್ ನಾನು 3 ವಾರ ಪೂಜೆ ಮಾಡ್ದೆ ಅಣ್ಣ.
ಹ್ಮ್ ಹ್ಮ್
ಅದ್ರಷ್ಟ್ರೊಳಗೆ ನನ್ಗ್ ರಾಯರ್ ನನ್ ತಾಯಿ ಪ್ರೀತಿ ಕೊಡ್ತಾ ಇದಾರ. ಅವ್ರು ನನ್ಗೆ ಏನು ಅಂತ ಇಲ್ಲ ಇವಾಗ.
ಹಾ.
ನನ್ ಏನೇ ನನ್ ಜೊತೆ ಶೇರ್ ಮಾಡ್ಕೋತಾರ, ಇವಾಗ ನನ್ ಜೊತೆ ಚೆನ್ನಾಗ್ ಮಾತಾಡ್ತಾ ಇದಾರಣ್ಣ.
ನೋಡಮ್ಮ, ರಾಯರ್ ಪವಾಡ ಎಷ್ಟು ಅದ್ಭುತವಾಗಿದೆ ತಾಯಿ.
ಅಣ್ಣ
ಹಾ, ಹತ್ಕೊಂಡು ರಾತ್ರಿ 2 ಗಂಟೆಗೆಲ್ಲ ಫೋನ್ ಮಾಡಿದೀಯಮ್ಮ. ಹಾ, 1 ಗಂಟೆಗೆ ವಾಯ್ಸ್ ಮೆಸೇಜ್ ಅಲ್ಲಿ ಕಳಿಸ್ತಾ ಇದ್ದಿ, ನನಗೆ ಈ ಬದುಕಿರೋದೇ ವೇಸ್ಟ್ ಅಲ್ವಾ ಅಣ್ಣ, ನಾನು ನನ್ನ ತಾಯಿ ಪ್ರೀತಿ ಯಾಕೆ ನನಗೆ ಸಿಗ್ತಾ ಇಲ್ಲ ಅಂತ ಹೇಳಿದಾಗ, ಚಿಂತಿಸಬೇಡ ತಾಯಿ, ನೀವು ರಾಯರ್ ಪಾದ ಹಿಡಿದಿದ್ದೀರಾ, ಖಂಡಿತ ನಿಮ್ಗೆ ಅತಿ ಶೀಘ್ರದಲ್ಲೇ ಒಳ್ಳೇದಾಗುತ್ತೆ ಅಂತ ಹೇಳಿದ್ದೆ ನಾನು.
ಅಣ್ಣ ಮಾಡಿನಣ್ಣ.
ಆ ರಥವನ್ನು, ಈ ರಥವನ್ನು ಮುಗಿಸಮ್ಮ, ಯಾಕಂದ್ರೆ ನೀವ್ ಹಿಡಿದಿರೋದು ರಾಯರ್ ಪಾದ, ನಿಮ್ಗೆ ಈ 9 ವಾರ ಮುಗಿದ್ರೊಳಗಡೆ ನಿಮ್ಗೆ ಅನುಗ್ರಹ ಆಗುತ್ತಂತಾನು ಹೇಳಿದ್ದೆ ತಾಯಿ ನಾನು.
ಹೌದಣ್ಣ, ಹೌದು ಅಂದಿದ್ರಿ ಅಣ್ಣ. ಅದೇ ತರ ಆಯ್ತಣ್ಣ. ಇವತ್ ನಾ ಇಷ್ಟು ಖುಷಿಯಾಗದೀನಿ, ನೆಮ್ಮದಿಯಾಗದೀನಿ ಅಂದ್ರ ಅದಕ್ ನೀವ್ ಹೇಳ್ಕೊಟ್ಟು ಪೂಜೆ ವ್ರತಾನೇ ಕಾರಣ ಅಣ್ಣ. ನಿಮಗ್ ಕೋಟಿ ನಮಸ್ಕಾರ ಹೇಳ್ತೀನಿ ಅಣ್ಣ. ನಾನು ಇವತ್ ನೆಮ್ಮದಿಯಾಗದೀನಿ ಅಣ್ಣ ನಮ್ ತಾಯಿ ಜೊತೆ.
ಹ್ಮ್ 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 ಹ್ಮ್.
ನನ್ ತಾಯಿ ಪಕ್ಕ ಕೊಡ್ತೇನೆ, ನನ್ ತಾಯಿ ಜೊತೆ ಕೂತ್ಕೊಂಡ್ರು ನನ್ ಜೊತೆ ಚೆನ್ನಾಗ್ ಮಾತಾಡ್ತಾರೆ. ಇದು ನಾನ್ ಸಾಯೋವರ್ಗು ನನ್ ತಾಯಿ ಪ್ರೀತಿ ಸಿಗ್ಲಿ ರಾಯರಿ ಆಶೀರ್ವಾದದಿಂದ, ಹಂಗಾದ್ರ ಸಾಕಣ್ಣ ನನ್ಗ. ಇದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ಮೊನ್ನೆಯಿಂದ ಫೋನ್ ಮಾಡ್ಬೇಕನ್ನತ್ತೀನಣ್ಣ. ನಂಗ್ ನಿಮ್ ಫೋನ್ ಸ್ವಿಚ್ ಆಫೇ ಬರ್ತಾ ಇದೆ
ಅಲ್ಲಮ್ಮ, ಎಷ್ಟೋ ಜನಗಳು ಫೋನ್ ಮಾಡ್ತಾ ಇರ್ತಾರೆ, ಆ ಕಾರಣದಿಂದ ಫೋನ್ ಸಿಕ್ಕಿಲ್ಲ. ಇವತ್ತು ರಾತ್ರಿ ನೋಡು 11:30 ಆಗಿದೆ ತಾಯಿ, ಈ ಟೈಮಲ್ಲಿ ಫೋನ್ ಮಾಡಿದೀರಾ.
ಅಣ್ಣ. ನಾನ್ ನಿಮ್ಗ
ಆದ್ರೂ ಕಾಯ್ತಾ ಇದ್ದೀರಾ ನೀವು, ಕಾದು ಇಲ್ಲ ನಾನು ಒಳ್ಳೇದಾಗಿರೋದು ನಾನು ಅಣ್ಣನ ಹತ್ರ ಹಂಚ್ಕೋಬೇಕು ಅಂತ ಅಂದುಕೊಂಡು ನೀವು ನನಗೆ ಕರೆ ಮಾಡ್ತಾ ಇದ್ದೀರಾ.
ಖಂಡಿತ ಇದು ಒಳ್ಳೇದಾಗಿದೆ ಅಂತ ನೀವು ತಿಳಿಸ್ಕೊಡ್ತಾ ಇದ್ದೀರಲ್ಲ, ನನಗೆ ತುಂಬಾ ಖುಷಿ ಆಗತ್ತೆ ತಾಯಿ.
ಅಣ್ಣ ನನ್ ಅಣ್ಣ ಯಾವ್ದಕ್ಕಾದ್ರೂ ಒಂದ್ ಸ್ವಲ್ಪ ನಾವ್ ವೇಟ್ ಮಾಡ್ಬೇಕಣ್ಣ, ಅದು ಮಾತ್ರ ಸತ್ಯ. ರಾಯರ್ ಇದ್ದಾರಣ್ಣ, 100ಕ್ಕೆ 200% ರಾಯರ್ ಇದ್ದೇ ಇದಾರ.
ಮನುಷ್ಯನಿಗೆ
ನನ್ ಪ್ರತಿ ಒಂದೊಂದು ವಿಷಯದಲ್ಲೂ ಆ ಮಂತ್ರಾಕ್ಷತೆನೂ ಅಣ್ಣ, ನಾನು ಮಠಕ್ ಹೋಗಿರ್ತೀನಲ್ಲ ಅಲ್ಲಿ ಇಸ್ಕೊಂಡ್ ಬಂದಿರ್ತೇನೆ.
ಹ್ಮ್
ನನ್ ಮಗಳು ಒಂದ್ ಸತಿ ಬಹಳ ಕೆಮ್ತಾ ಇದ್ಲಣ್ಣ, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಮ್ಮೆ ಕಮ್ಮಾಗಿಲ್ಲ.
ಹ್ಮ್ ಹ್ಮ್
ರಾಯರಿಗ್ ಬೇಡ್ಕೊಂಡೆ, ರಾಯರೇ ನಾ ಅಪ್ಪ ನನಗ್ ತಂದಿ ಇಲ್ಲ, ನೀನೇ ತಂದಿ, ತಾಯಿ ಪ್ರೀತಿ ಸಿಕ್ಕಿಲ್ಲ, ನನ್ ತಾಯಿನೂ ನೀನೇ, ನನ್ ಮಗಳಿಗೆ ಹಿಂಗ್ ಕೆಮ್ಮಾತ ನನಗ್ ಬಾಳ ಬೇಜಾರಾಗತೈತಿ, ಆಕಿ ನೋವ್ನ ನನ್ ನೋವು ಪಟ್ಟಷ್ಟಾಗತೈತಿ, ಕಮ್ಮಿ ಮಾಡಿ ಅಂತಂತ ಹೇಳಿ ರಾಯರ್ಗ್ ಬೇಡ್ಕೊಂಡ್ ಇದು ಅಕ್ಷತೆ ಹಾಕಿದೆ ಅಣ್ಣ.
ಹ್ಮ್ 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 ಹ್ಮ್.
ಹಾಕಿ ಸ್ವಲ್ಪ ನೀರ್ ಕುಡ್ಸಿ ಒಂದ್ 10 ನಿಮಿಷಕ್ಕ ಕೆಮ್ಮು ನಿಂತೈತಣ್ಣ. ಎಂತ ಪವಾಡ ಅಣ್ಣ ಅಮ್ಮ, ಇದೆಲ್ಲಾ ನಾನ್ ನಿಮ್ ಮುಂದೆ.
ನೋಡಮ್ಮ, ಒಂದು ವಿಚಾರದಲ್ಲಿ ಅಲ್ಲ ನೋಡಿಮ್ಮ, ಒಂದು ವಿಚಾರದಲ್ಲಿ ಮಂತ್ರಾಕ್ಷತೆ ಅನ್ನೋದು ಎಷ್ಟು ಪವರ್ಫುಲ್ ಆಗಿದೆ ಅಂದ್ರೆ ತಾಯಿ, ಆ ಮಂತ್ರಾಕ್ಷತೆ ಮತ್ತು ಮೃತ್ತಿಕ ಪ್ರಸಾದ ತಾಯಿ, ಇವೆರಡು ಎಷ್ಟು ಅದ್ಭುತವಾಗಿರುತ್ತಂದ್ರೆ ತಾಯಿ, ಆ ನಿಮ್ಮಲ್ಲಿ ಏನೇ ಒಂದು ಕಾಯಿಲೆ ಇರ್ಲಿ, ಒಂದು ನಾಲ್ಕು ಕಾಲ ಬಾಯಲ್ಲಿ ಒಂದ್ ಮಂತ್ರಾಕ್ಷತೆನ ಹಾಕೊಂಡು ಹುಷಾರಿಲ್ಲ ಅಂತ ಹೇಳಿದ್ರೆ, ನೀವು ಒಂದು ನಾಲ್ಕು ಕಾಳು ಮಂತ್ರಾಕ್ಷತೆ ತಲೆ ಮೇಲೆ ನಾಲ್ಕು ಕಾಳು, ಬಾಯಲ್ಲಿ ಒಂದ್ ನಾಲ್ಕು ಕಾಳು ಹಾಕೊಂಡ್ಬಿಟ್ರೆ ನಿಮ್ಮಲ್ಲಿರ್ತಕ್ಕಂಥ ಕಾಯಿಲೆ ಎಲ್ಲ ಸುಟ್ಟು ಭಸ್ಮವಾಗತ್ತೆ ತಾಯಿ.
ಅಪ್ಪ. ಹಾ ಅಣ್ಣ. ಹಾ ಅಣ್ಣ. ಹಾ ಅಣ್ಣ.
ಅಷ್ಟು ಪವರ್ಫುಲ್ ಆಗಿದೆ ಮಂತ್ರಾಕ್ಷತೆ. ಗುರು ರಾಘವೇಂದ್ರ ಸ್ವಾಮಿಯವರು ಬೃಂದಾವನದಿಂದ ಎದ್ದು ಬಂದು ಕೊಡಕ್ ಆಗ್ಲಾರ್ದಕ್ಕೋಸ್ಕರ ಅವ್ರ ಆಶೀರ್ವಾದ, ರಾಯರ ಆಶೀರ್ವಾದ ಆ ಮಂತ್ರಾಕ್ಷತೆ ಮೇಲೆ ಬಿದ್ದಿರುತ್ತೆ. ರಾಯರೇ ಬಂದು ಕೊಡಕ್ ಆಗ್ಲಾರ್ದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಗುರುಗಳು ಕೊಡ್ತಾರೆ, ಅರ್ಚಕರು ಕೊಡ್ತಾ ಇರ್ತಾರೆ ತಾಯಿ. ಅದನ್ನು ತಗೊಂಡು ಬಂದು ನಾವು ಸ್ವೀಕರಿಸ್ಕೋಬೇಕು ತಾಯಿ.
ಹಾ ಅಣ್ಣ.
ಅದನ್ನ ಎಷ್ಟೋ ಜನಗಳು ತಗೊಂಡ್ ಬರ್ತಾರೆ, ಮಂತ್ರಾಕ್ಷತೆ ತಗೊಂಡೋಗಿ ಅಲ್ಲಿ ಬೀಸಾಕ್ತಾರೆ, ಮಡಿ ಬಟ್ಟೆಯಲ್ಲಿ ಹಂಗೆ ತಗೊಂಡ್ ಬಂದು ಮನೇಲಿ ಇಡ್ತಾರೆ ತಾಯಿ. ಹಂಗೆಲ್ಲ ಮಾಡಬಾರ್ದು. ಆ ಮಂತ್ರಾಕ್ಷತೆ ನಮ್ಮ ಕೈಗೆ ಬಂದು ಸಲ್ಲಿದೆ ಅಂತ ಹೇಳಿದ್ರೆ ಅದನ್ನ ದೇವ್ರ ಮನೇಲಿ ಇಟ್ಟು ನಾವು ಸ್ವೀಕರಿಸ್ಕೋಬೇಕು.
ಹಾ ಅಣ್ಣ.
ನಮ್ಗೆ ಏನಾದ್ರು ಹುಷಾರಿಲ್ಲದಂತ ಟೈಮಲ್ಲಿ ಅದನ್ನ ಸ್ವೀಕರಿಸ್ಕೊಂಡ್ರೆ ನಮ್ಮಲ್ಲಿರ್ತಕ್ಕಂಥ ಕಾಯಿಲೆ ಎಲ್ಲ ಸುಟ್ಟು ಭಸ್ಮವಾಗುತ್ತೆ ತಾಯಿ.
ಓ
ಮೊನ್ನೆ ಒಂದು ವಿಚಾರದಲ್ಲಿ ಆಲ್ರೆಡಿ ನಾನು ಹಂಚ್ಕೊಂಡಿದ್ದೀನಿ ಈ ವಿಚಾರದಲ್ಲಿ.
ಸರಿ ಅಣ್ಣ.
ಆ ತಾಯಿಗೆ ತಾಯಿ ಮಗಳು ಇಬ್ಬರೇ ಇರುವುದು ಮನೇಲಿ. ಆತ ಮದುವೆಯಾಗಿ ಗಂಡ ಇಲ್ಲ ಅಂತ ಅನ್ಸುತ್ತ ಆ ತಾಯಿಗೆ ಪಾಪ.
ಹಾ ಅಣ್ಣ.
ಅವ್ರು ಏನ್ ಹೇಳಿದ್ರು ನನಗೆ, ನನ್ನ ತಾಯಿ 11:30 ಸ್ಟಾರ್ಟ್ ಆಗಿರೋದು ಎದೆ ಉರಿ, 11:30ಗೆ ಸ್ಟಾರ್ಟ್ ಆಗಿ 2:30ವರೆಗೂ, 2:45 ಆಗಿತ್ತಂತ.
ಹಾ ಅಣ್ಣ. ಹಾ ಅಣ್ಣ.
ಅಲ್ಲಿವರೆಗೂ ಎದೆ ಉರಿ ಎದೆ ಉರಿ ಅಂದ್ರೆ ಅಷ್ಟು ತುಂಬಾ ಆಗಿದೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಕ್ ಅವ್ರ ಹತ್ರ ಕಾಸಿಲ್ಲ. ನನ್ನ ಫೋನ್ ನಂಬರ್ ಸಿಕ್ತು. ಆ ಸ್ವಾಮಿ, ನನಗೆ ನನ್ನ ತಾಯಿಗೆ ಎದೆ ಉರಿ ಅಂತಂದು ತುಂಬಾ ಹಿಂಸೆಯಿಂದ ಪಡ್ತಾ ಇದ್ದಾರೆ, 11:30ಗೆ ಸ್ಟಾರ್ಟ್ ಆಗಿದೆ, ಆಲ್ರೆಡಿ 2:45 ಆಗಿದೆ ನೈಟು, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರು ಆ ತಾಯಿ.
ಹಾ ಅಣ್ಣ. ಹಾ ಅಣ್ಣ.
ಅಮ್ಮ, ನಿಮ್ಮ ಮನೇಲಿ ಮಂತ್ರಾಕ್ಷತೆ ಇದೆಯಮ್ಮ ಅಂತ ಕೇಳಿದೆ. ಇದೇ ಸ್ವಾಮಿ ಅಂತ ಹೇಳಿದ್ರು. ಆ ಮಂತ್ರಾಕ್ಷತೆಯನ್ನು ತಗೊಂಡು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ, ರಾಯರೇ ನೀವಿದ್ದೀರಾ ಅಂತ ಹೇಳಿ ನಿಮ್ಮ ತಾಯಿ ಬಾಯಲ್ಲಿ ಹಾಕಮ್ಮ ಅಂತ ಹೇಳಿದೆ. ಒಂದು ನಾಲ್ಕು ಕಾಳು ಹಾಕಿದ್ರು.
ಹಾ ಅಣ್ಣ.
10 ನಿಮಿಷ ತಾಯಿ, 5ರಿಂದ 10 ನಿಮಿಷ ಆಗಿದೆ. ಅವ್ರ ತಾಯಿ ಮಲಗಿದ್ದು ಬೆಳಿಗ್ಗೆ 8:30ಗೆ ಎದ್ದಿದ್ದಾರಂತಮ್ಮ.
ಅಣ್ಣ.
ನೋಡಮ್ಮ, 11:30ಯಿಂದ 2:45ವರೆಗೂ, ಮುಕ್ಕಾಲು ಅಂದ್ರೆ 2:30 ಆಗಿದೆ ತಾಯಿ, 2:40, 2:40ರವರೆಗೂ ಆ ತಾಯಿ ಮಲಗಿಲ್ಲ.
ಓ ಅಣ್ಣ.
ಎದೆ ಉರಿ ಎದೆ ಉರಿ ಅಂತ ಹೇಳ್ತಾ ಇದ್ದಾರೆ.
ಓ
ಆದ್ರ ಮಂತ್ರಾಕ್ಷತೆ ಪವರ್ ನೋಡಮ್ಮ. ರಾಯರ ಮಠದಿಂದ ಜಯನಗರಲ್ಲಿ ಇರ್ತಕ್ಕಂಥ ಎರಡನೇ ಮಂತ್ರಾಲಯ ಅಂತ ಹೇಳ್ಬೋದು.
ಬಾಳ ಶಕ್ತಿ
ಆ ಮಠದಿಂದ ಮಂತ್ರಾಕ್ಷತೆಯನ್ನ ತಗೊಂಡು ಹೋಗಿ 2-4 ಕಾಳು ಬಾಯಲ್ಲಿ ಹಾಕಿದ್ರೆ 8:30ಗೆ ಎಚ್ಚರ ಆಗಿದಂತ ತಾಯಿಗೆ.
ಅಣ್ಣ, ಬಾಳ ಶಕ್ತಿ ಇದೆ ಅಣ್ಣ. ಆಮ್ಯಾಗ ನಾನು 2-3 ಸರ್ತಿನ ಪರೀಕ್ಷೆ ಮಾಡೀನಿ ಅಣ್ಣ, ನನ್ ಜೊತೆ ರಾಯರ್ ಇದಾರೋ ಇಲ್ಲೋ ಅಂತ ಹೇಳಿ.
ಹ್ಮ್
ನಾನು ಇದು ಯೂಟ್ಯೂಬ್ ವಿಡಿಯೋಸ್ ಬರ್ತಾವಲ್ಲ ಅಣ್ಣ, ಅದ್ರಲ್ಲಿ ಸೀರಿಯಲ್ದಾಗ ನಾ ಟ್ರೈ ಮಾಡ್ಬೇಕಂತ ಹೇಳಿ ಒಂದ್ 2-3 ಕಡೆ ಟ್ರೈ ಮಾಡಿದ್ದೆ.
ಹ್ಮ್
ಅದು ಮುಂಡರಗಿ ಅಂತ ಒಂದ್ ಊರಿದೆ ಅಣ್ಣ, ಅಲ್ಲಿ ಜಾಗ ಸರಿ ಇಲ್ಲ ಅಂತ ಅವ್ರು ನನಗ್ ಸೀರಿಯಲ್ ಫಿಲ್ಮ್ ಒಳಗ ಮಾಡಾಕ್ ಬರ್ರಿ ಅಂತ ಹೇಳಿ ಕರ್ದಿದ್ರಣ್ಣ.
ಹ್ಮ್
ನಾ ರಾಯರ್ಗ್ ಬೇಡ್ಕೊಂಡೆ ಅಣ್ಣ, ಇದ್ರೊಳಗ ನಾನು ಸಕ್ಸಸ್ ಆಗ್ತೀನಿ, ಇದ್ರೊಳಗ್ ನನ್ಗ್ ಒಳ್ಳೇದಾಕೈತಿ, ಅಲ್ಲಿ ಏನೂ ನನಗ ಕೆಟ್ಟದಾಗಲ್ಲ ಅನ್ನೋದಾದ್ರೆ ನನಗ್ ಏನೇ ಆಗ್ಲಿ ರಾಯರೇ ನಾನ್ ಹೋಗ್ಬೇಕಪ್ಪ.
ಹ್ಮ್ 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 ಹ್ಮ್
ನನ್ಗ ಅಲ್ಲಿ ಏನಾದ್ರು ಕಷ್ಟ ಆಗ್ತೈತಿ ಅಂದ್ರ ನಾ ಬೇಕಾದ್ದು ನಾನ್ ಅಲ್ಲೇ ಮುಂದೆ ಇದ್ರು ನಾ ಹೋಗ್ಬಾರ್ದು.
ಹ್ಮ್ ಹ್ಮ್
ನನ್ನ ನೀ ಕಾಪಾಡಪ್ಪ, ನನಗ್ ತಂದಿ ಇಲ್ಲ, ನನ್ ನೀನೇ ನನ್ ತಂದಿ, ನಾನ್ ಇಂಥ ಕಷ್ಟದಾಗಿದ್ದೀನಿ, ನನ್ಗ್ ನೀನೇ ಕಾಪಾಡ್ಬೇಕಂತ ಬೇಡ್ಕೊಂಡೆ ಅಣ್ಣ.
ಹ್ಮ್ ಹ್ಮ್
2 ಸರ್ತಿ ರಾಯರ್ ನನ್ ಕಾಪಾಡ್ಯಾರಣ್ಣ. ಅಲ್ಲಿ ಜೇನ್ ಹುಳ ಕಡಿಸ್ಕೊಂಡಾರಣ್ಣ ಒಂದ್ ಸ್ವಲ್ಪ ಜನ, ದವಾಖಾನಿಗ್ ಅಡ್ಮಿಟ್ ಆಗ್ಯಾರ. ಒಂದ್ ಸ್ವಲ್ಪ ಜನ ಅಲ್ಲಿ ಹೊಳ್ಳಿ ಬರಾಕ್ ಜಾಗ ಇಲ್ದ, ಬಸ್ ಇಲ್ದ ಎಷ್ಟೋ ಜನ ಅಲ್ಲೇ ಉಳ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್.
ನಾ ನನ್ ಮಗಳನ್ನ ಕರ್ಕೊಂಡ್ ಹೋಗ್ಬೇಕಿತ್ತು. ಹಂಗಾಗಿ ನಾನು ರಾಯರ ಬೇಡ್ಕೊಂಡೆ, ನನ್ನಪ್ಪ ನನ್ಗೆ ಹೆಂಗಾದ್ರೂ ದಾರಿ ತೋರ್ಸು, ಚಲೋ ಆಗ್ತೈತಿ ಅಂದ್ರ ನಾನ್ ಅಲ್ಲಿ ಹೋಗುವಂಗ ಅವಕಾಶ ಮಾಡ್ಕೊಡು, ಇಲ್ಲಂದ್ರ ಬೇಡ ಅಂದೆ ಅಣ್ಣ. ಅಲ್ಲಿಯೂ ನನ್ನನ್ ಕಾಪಾಡಿದ್ರಣ್ಣ ರಾಯರು.
ಅದೇ ಅಮ್ಮ, ರಾಯರ ಹೆಸರು ನೋಡಮ್ಮ, ನನ್ನ ಕಷ್ಟಗಳಿಗೆ ಹೇಳ್ಬೇಕು, ನನ್ನ ಜೊತೆ ರಾಯರಿದ್ದಾರೆ ಹೋಗಿ ಅಂತ ಹೇಳಿದ್ರೆ ಕಷ್ಟಗಳಿಗೆ ಖಂಡಿತ ನಮ್ಗೆ ಜೀವನದಲ್ಲಿ ಯಶಸ್ವಿ ಆಗುತ್ತೆ ತಾಯಿ. ನಿಮ್ಮ ಕಷ್ಟಗಳಿಗೆ ಒಂದೇ ಒಂದು ಮಾತೇಳಿ, ನನ್ನ ಜೊತೆ ರಾಯರಿದ್ದಾರೆ.
ಇದ್ದಾರಣ್ಣ ನಿಜ 200% ನನ್ ಲೈಫ್ ಒಳಗ್ ಎಷ್ಟು ನೋವು ಪಟ್ಟಿನಣ್ಣ. ನನ್ ತಾಯಿ ನನ್ಗ ಒಂದ್ ಸ್ವಲ್ಪ ಊಟ ಮಾಡುವಾಗೈತು, ನಮ್ ಮನಿದ್ ಊಟ ನಂದ್ ಊಟ ಒಂದೊಂದ್ ಸರ್ತಿ ಹಿಂಗ ಪ್ಲೇಟ್ ದೂಡ್ದವ್ರ ಇದಾರಣ್ಣ, ಎಷ್ಟೋ ಚುಚ್ಚು ಮಾತು ಅಂದಾರ ಬಾಳ ಅಣ್ಣ.
ಹ್ಮ್ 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 ಹ್ಮ್.
ನಾನು ಎಷ್ಟು ನೋವು ತಿಂದೇನೆ ಅಂದ್ರೆ ಇವತ್ತ ಆರಾಮದೇನೆ ಅಂದ್ರೆ ರಾಯರ ಆಶೀರ್ವಾದ, ನೀವ್ ಹೇಳ್ಕೊಟ್ಟು ವ್ರತ ಆಶೀರ್ವಾದ ಅಣ್ಣ. ನಾನು ನಿಜವಾಗ್ಲು
ನಂದೇನಿಲ್ಲ ತಾಯಿ ಇದ್ರಲ್ಲಿ, ನಾನು ಒಬ್ಬ ಗೊಂಬೆ ಅಮ್ಮ ಇಲ್ಲೇ. ಇದೆಲ್ಲ ಏನ್ ನಿಮಗ ಪವಾಡಗಳನ್ನು ಮಾಡ್ತಾ ಇದ್ದಾರಲ್ವಾ, ಅದೆಲ್ಲ ರಾಯರು ಮಾಡ್ತಾ ಇರುವುದು. ಏನು ಪ್ರತಿಯೊಂದು ಅನುಗ್ರಹ ಆಗ್ತಾ ಇದೆ ಅಂದ್ರೆ ಇದೆಲ್ಲ ರಾಯರ ಅನುಗ್ರಹದಿಂದ ಆಗ್ತಾ ಇರೋದು.
ಅಣ್ಣ ಇನ್ನ ನಿಮ್ ಜೊತೆ ಇಲ್ಲ ಅಣ್ಣ, ಅದನ್ನ ನಿಮ್ಮ ಕಡೆಯಿಂದ ಹೇಳಿಸ್ತಾರಲ್ಲ ಅಣ್ಣ, ಅದು ನಿಮ್ಮ ಹತ್ರ ಇರೋ ದೊಡ್ಡ ಶಕ್ತಿ ಅಣ್ಣ ನಿಮ್ಗ.
ಎಲ್ಲ ರಾಯರ ಕೃಪೆ. ಒಳ್ಳೇದಾಗ್ಲಿ ತಾಯಿ.
ಹೌದಿಲ್ಲ ಅಣ್ಣ, ಯಾರಿಗೂ
ಅದೇ ವಿಚಾರದಲ್ಲಿ ಇವತ್ತು ತಾಯಿ ಮಗಳನ್ನ ಕೊನೆಗೂ ಒಂದು ಮಾಡಿದ್ರು ಅಂದ್ರೆ ರಾಯರು ಅಲ್ವಮ್ಮ?
ಅಣ್ಣ ನಾನು ನಿಜ ಅಣ್ಣ, ನಾನು 4 ತಿಂಗಳಾಯ್ತು ನನ್.
ತಾಯಿ ಮಗಳ ಪ್ರೀತಿ ನೀವೇನ್ ಹೇಳ್ತಾ ಇದ್ರಿ ಅಂದ್ರೆ, ನನ್ನ ತಾಯಿನ ನಾನು ಕಳೆದುಕೊಂಡು ಬಿಟ್ಟಿದ್ದೀನಿ, ನನ್ನ ತಾಯಿ ನನ್ನ ಒಟ್ಟಿಗೆ ಮಾತಾಡಿದ್ರೆ ನನಗೆ ಕೋಟಿ ಆಸ್ತಿ ಅಂತ ಹೇಳಿದ್ರಿ.
ಹಾ
ನನ್ನ ತಾಯಿ ನನ್ನ ಪ್ರೀತಿ ಬೇಕು ಅಂತ ಹೇಳಿದಾಗ, ಆದ್ರೆ ಇವತ್ತು ತಾಯಿ ಮಗಳನ್ನ ಒಂದು ಮಾಡಿ ನಿಮ್ಮ ತಾಯಿಯವರು ಒಂದು ಕೈ ತುತ್ತನ್ನು ನಿಮ್ಗೆ ತಿನ್ನಿಸಿದ್ದಾರೆ ಅಂತ ಹೇಳಿದ್ರೆ, ಎಷ್ಟು ದಿನದಿಂದ ನೀವಂದ್ರೆ ಅವ್ರಿಗೆ ಆಗ್ತಾ ಇರ್ಲಿಲ್ಲ, ಅಷ್ಟು ನೀವು ನನಗೆ ಹೇಳ್ಕೊಂಡಿದ್ರಿ ಎಲ್ಲ.
ನಿಜ ಅಣ್ಣ. ಅಣ್ಣ, ನಾನ್ ದಿನಾ ಉಪವಾಸ ಹೋಗೋದಕ್ಕೆ ನನಗ್ ಶುಗರ್ ಜಾಸ್ತಿ ಬಂದಿತ್ತಣ್ಣ.
ಇಲ್ಲ, ನಾನಂದ್ರೆ ಆಗ್ತಾ ಇರ್ಲಿಲ್ಲ ನಮ್ಮ ಅಮ್ಮ ಏನಮ್ಮ?
ನನ್ಗೆ ಡೈಲಿ ನಾಷ್ಟ ಅವರು ಮಾಡಿ ಕೊಡ್ತಾ ಇದ್ದಿದ್ದಿಲ್ಲ, ನಾನು ಮಾಡ್ತಾ ಇದ್ದಿಲ್ಲ. ಸಿಟ್ಟಿಗೆ ಜಗಳ ಮಾಡ್ಕೊಂಡು ಉಪವಾಸ ಹೋಗ್ತಾ ಇದ್ದೆ. ಶುಗರ್ ಬಂದು ನಂಗೆ ಬಹಳ ಪ್ರಾಬ್ಲಮ್ ಆಯ್ತಣ್ಣ.
ಹ್ಮ್ ಹ್ಮ್.
ಅದಕ್ಕೈತೋ ಏನೋ ಗೊತ್ತಿಲ್ಲ ಅಣ್ಣ, ಬಟ್ ನನ್ನ ತಾಯಿ ನನ್ ಜೊತೆ ಚೆನ್ನಾಗ್ ಮಾತಾಡ್ತಿದಾರೆ ಇವಾಗ, ನನ್ ಜೊತೆ ಚಲೋ ಇದಾರಣ್ಣ. ನಾನು ಇವತ್ತು ಖುಷಿಯಾಗದೀನಣ್ಣ.
ಒಳ್ಳೇದಮ್ಮ ತಾಯಿ.
ನಾನು ಇನ್ನೂ ಒಂದ್ ಎರಡ್ ಮೂರ್ ನಾನು ಬೇಡ್ಕೊಂಡಿನಣ್ಣ ರಾಯರ ಹತ್ರ. ಅದಾದ ಕೂಡಲೇ ಮತ್ತೆ ಫಸ್ಟ್ ನಾನು ನಿಮಗೆ ಫೋನ್ ಮಾಡ್ತೀನಿ
ಆಗತ್ತೆ, ಅತಿ ಶೀಘ್ರದಲ್ಲಿ ಆಗುತ್ತೆ. ಇವತ್ತು ನಿಮ್ಮ ತಾಯಿ ಬಗ್ಗೆ ಕೇಳ್ಕೊಂಡಿದ್ರಿ, ತಾಯಿ ಬಗ್ಗೆ ತುಂಬಾ ಅನುಗ್ರಹ ಮಾಡಿದ್ದಾರೆ ಇವತ್ತು.
ಅಣ್ಣ. ಇದೆಲ್ಲ ಆಗಿದೆ
ಇವತ್ತು ಮತ್ತೆ ಮಕ್ಕಳ ಪ್ರೀತಿಯನ್ನು ಕಂಡಿದ್ದಾರೆ, ಮೊಮ್ಮಕ್ಕಳ ಪ್ರೀತಿಯನ್ನು ಕಂಡಿದ್ದಾರೆ ನಿಮ್ಮ ತಾಯಿಯವರಾಗದ್ರೆ ಇವತ್ತು.
ಮಾಡಿದ್ದಾರೆ ಅಣ್ಣ. ಈಗ ಆರಾಮಿದಾರಣ್ಣ, ನಮ್ ಜೊತೆ ಮಾತಾಡ್ತಾರ. ನನ್ ಮಗಳ ಜೊತೆನೂ ಚೆನ್ನಾಗ್ ಮಾತಾಡ್ತಾರ, ಎಲ್ಲಾ ಆರಾಮಿದಾರಣ್ಣ ಇವಾಗ.
ನೋಡಮ್ಮ, ಒಂದೇ ಒಂದು ನನ್ನ ಧ್ವನಿ ಮುಖಾಂತರ ತಿಳಿಸ್ತೀನಿ ನೋಡಮ್ಮ, ಜೀವನದಲ್ಲಿ ಅಲ್ಲಮ್ಮ,
ಅಣ್ಣ ನಂಗೆ ಏನು ಬೇಡಣ್ಣ. ಈಗ ನಮ್ ಜೊತೆ ಅವ್ರು ನಮ್ ಫ್ಯಾಮಿಲಿ ಹೆಂಗಿದಾರಲ್ಲ ಇದೇ ತರ ಅವ್ರು ನನ್ ಜೊತೆ ಸಾಯಿವರ್ಗು ಅವ್ರು ನನ್ ಜೊತೆ ಹಿಂಗಿರ್ಲಿ ಅಂತ ಆಶೀರ್ವಾದ ಮಾಡಿ ಅಣ್ಣ.
ನಿಮ್ಮ ನೋಡಮ್ಮ, ನಿಮ್ಮ ಉಸಿರಿರುವವರೆಗೂ, ನಿಮ್ಮ ಉಸಿರು ಇರುವವರೆಗೂ ನಿಮ್ಮ ತಾಯಿನೂ ನಿಮ್ಮ ಒಟ್ಟಿಗೆ ಇರುತ್ತಾರೆ, ಗುರು ರಾಘವೇಂದ್ರ ಸ್ವಾಮಿಯವರು ನಿಮ್ಮ ಒಟ್ಟಿಗೆ ಇರುತ್ತಾರೆ ತಾಯಿ.
ರಾಯರ್. ಹಾ ಅಣ್ಣ. ಹಾ ಅಣ್ಣ.
ಅರ್ಥ ಆಯ್ತಮ್ಮ? ನಿಮ್ಮ ಉಸಿರಿರುವವರೆಗೂ ನೀವು ರಾಯರ ಹೆಸರನ್ನು ಮರಿಬೇಡಿ.
ಅಪ್ಪ ಇಲ್ಲ ಅಣ್ಣ, ಇಲ್ಲ.
ರಾಯರ ಹೆಸರನ್ನು, ರಾಯರಿಗೆ ಪ್ರತಿನಿತ್ಯ ರಾಯರಿಗೆ ಪೂಜೆ ಮಾಡ್ತಾನೆ ಇರಿ. ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಹೂವಿನ ಅಲಂಕಾರ ಮಾಡಿ ರಾಯರಿಗೆ ತುಪ್ಪದ ದೀಪ ಹಚ್ಚಿದ್ರೆ ಆ ಬೆಳಕಲ್ಲೇ ನಿಮ್ಮ ಮನೆ ಬೆಳಕಾಗತ್ತೆ ತಾಯಿ. ಅದಕ್ಕೆ ರಾಯರಿಗೆ ಪೂಜೆ ಮಾಡಿ.
ಹಾ
ಒಂದು ವಿಚಾರದಲ್ಲಿ ನಾನು ಹೇಳ್ತೀನಿ ನೋಡಮ್ಮ, ಜೀವನದಲ್ಲಿ ಏನಿದೆ ತಾಯಿ, ಇವತ್ತಿರ್ತೀವಿ, ನಾಳೆ ಇರುವುದಿಲ್ಲ.
ಹಾ ಅಣ್ಣ. ಹೌದಣ್ಣ, ಅದು ನಿಜ
ಇವತ್ತಿದ್ದ ಮನುಷ್ಯ, ಮಲಗದಂತ ಮನುಷ್ಯ ಮತ್ತೆ ನಾಳೆ ಎದ್ದೇಳ್ತಾನ ಅನ್ನೋದು ಏನ್ ಗ್ಯಾರಂಟಿ ತಾಯಿ?
ಅಣ್ಣ. ನನ್ ಮನಿ ಬಿಟ್ಟು ಬೇರೆ ಹೋಗ್ಬೇಕಂದೆ ಅಣ್ಣ ಇವತ್ ನೀವ ಇಲ್ಲ ನಿಮ್ಮ ತಾಯಿ ಬಿಟ್ಟು ಹೋಗ್ಬೇಡ್ರಿ ಅಂತ ಹೇಳಿ ನೀವ್ ಹೇಳಿದ್ರಿ ಅಲ್ಲ ಅಣ್ಣ. ರಾಯರ್ ನನ್ ಜೊತೆ ಇದಾರ, ನಾ ಏನಾದ್ರೂ ಮಾಡ್ಲೇಬೇಕಂತ ನಾನು ಇದ್ ಮಾಡ್ದೆ ಅಣ್ಣ.
ಹೌದಮ್ಮ, ಹೌದು.
ಇವಾಗ ಚೆನ್ನಾಗಿದೆ.
ಅವತ್ತು ಅದಕ್ಕೆ ಹೇಳ್ತಾ ಇರೋದು, ನಾನ್ ಮನೆ ಬಿಟ್ಟೆ ಹೋಗ್ತೀನಂತ ಹಠ ತೊಟ್ಟು ನಿಂತ್ಕೊಂಡಿದ್ರಿ. ಬೇಡಮ್ಮ ತಾಯಿ, ಹೋಗ್ಬೇಡಿ.
ಹೌದಾ
ಯಾಕಂದ್ರೆ ತಾಯಿ ಪ್ರೀತಿಯನ್ನು ಕೊಂಡುಕೊಳ್ಳೋದು ತುಂಬಾ ಈಸಿ ಅಲ್ಲ. ತಾಯಿ ಪ್ರೀತಿಯನ್ನು ಸಿಗಬೇಕು, ಸಿಕ್ಕದವರು ನೀವು ಪುಣ್ಯವಂತರು. ತಾಯಿ ಇಲ್ಲಾದ ಕಳ್ಕೊಂಡಿರ್ತಾರಲ್ಲ, ಅವ್ರಿಗೆ ಆ ಕಷ್ಟ ಸಂಕಟ ಏನು ಅನ್ನೋದು ಗೊತ್ತಿರುತ್ತೆ ತಾಯಿ.
ಪುಣ್ಯ ಅಣ್ಣ. ಹೌದು ಹೌದಣ್ಣ.
ಅದಕ್ಕೆ ತಾಯಿ ಇದ್ದಾರೆ ನಿಮ್ಮ.
ನಾನು ಇದ್ದು ಕಳ್ಕೊಂಡಿದ್ದೆ ಅಣ್ಣ, ಇವಾಗ ನನಗ್ ವಾಪಸ್ ಕೊಡ್ಸಿದ್ದೆ ನೀವು ರಾಯರಣ್ಣ.
ಖಂಡಿತಮ್ಮ. ಒಳ್ಳೇದಾಗ್ಲಿ.
ಅಣ್ಣ ಅಣ್ಣ ಖುಷಿಯಾಗಿದ್ದೀನಣ್ಣ, ನೆಮ್ಮದಿಯಾಗಿದ್ದೀನಿ.
ಖುಷಿಯಾಗಿದ್ದೀರಾ ತಾನೇ ಇವತ್ತು?
ರಾತ್ರಿ ಚೆನ್ನಾಗ್ ನಿದ್ದೆ ಬರ್ತದ, ಇವಾಗ ಆರಾಮಿದ್ದೀನಣ್ಣ ನಾನು. ಅದನ್ನ ನಿಮ್ ಹತ್ರ ಫಸ್ಟ್ ಹೇಳ್ಬೇಕು ಅಂತ ಹೇಳಿ ನಾನು ನಿಮ್ಗೆ ಫೋನ್ ಮಾಡ್ತಾ ಇದ್ದೇನೆ.
ಒಳ್ಳೇದು,
ಅದಕ್ ಅಣ್ಣ ನಿಮ್ ಧ್ವನಿ ಕೇಳಿದ್ರೆ ನಮ್ಗಂತೂ ರಾಯರ ಜೊತೆನೆ ಮಾತಾಡೋಷ್ಟು ಮೈ ಜುಮ್ ಅನ್ನತ್ತಣ್ಣ.
ಖಂಡಿತಮ್ಮ. ತುಂಬಾ ಖುಷಿ ಆಯ್ತು.
ನಂಗ್ ನಿಮ್ ಜೊತೆ ಮಾತಾಡ್ಬೇಕಂದ್ರ ಖುಷಿ ಆಗ್ತತಿ
ಓಕೆಮ್ಮ. ಇದೆಲ್ಲ ರಾಯರ ಕೃಪೆ.
ಅಣ್ಣ. ನಾನ್ ಇನ್ನೂ ಒಂದ್ ಎರಡ್ ಮೂರ್ ಇದ್ ಮ್ಯಾಗ ಬೇಡ್ಕೊಂಡಿನಣ್ಣ, ಅದಾದ್ಮ್ಯಾಗ ಮತ್ತೆ ನಾನ್ ನಿಮಗ್ ಫೋನ್ ಮಾಡ್ತೀನಿ ಅಣ್ಣ.
ಮಾಡೇ ಮಾಡ್ತೀರ ನೀವು, ಖಂಡಿತ ಆಗತ್ತೆ.
ಮಾಡಿ
ಫಸ್ಟ್ ಇವಾಗ ತಾಯಿ ಪ್ರೀತಿಯನ್ನು ಕೊಂಡ್ಕೊಂಡಿದ್ದೀರಲ್ವಾ ನೀವು, ಆ ತಾಯಿ ಪ್ರೀತಿ ಬೆಲೆ ಕಟ್ಟಕ್ಕಾಗಲ್ಲ.
ಆಗ್ಲಿ ಅಣ್ಣ. ಫಸ್ಟ್ ಅವ್ರದ್ದೇ ಸಿಕ್ಬಿಡ್ತಣ್ಣ ನನಗೆ.
ತಾಯಿ ಪ್ರೀತಿಗೆ ಫಸ್ಟ್ ಅನುಗ್ರಹ ಮಾಡಿದ್ದು ತಾಯಿಗೆ ಬೆಲೆ ಕಟ್ಟಕ್ಕಾಗಲ್ಲ, ಅದನ್ನೇ ಅನುಗ್ರಹ ಮಾಡಿದ್ದಾರೆ ನಿಮ್ಗೆ ಇವತ್ತು.
ಅವ್ರ ಪ್ರೀತಿ. ಹಾ ಅಣ್ಣ. ನಾನ್ ಅನ್ಕೋತಾ ಇದ್ದೆ ಅಣ್ಣ, ನಂದೇನು ಪಾಪ ಕರ್ಮ ಮುಗ್ದೇ ಇಲ್ವೇನೋ, ಅದಕ್ಕೆ ನಂಗೆ ಇನ್ನೂ ರಾಯರ್ ನನ್ಗೆ ಇನ್ನೂ ಏನು ಅನುಗ್ರಹ ಮಾಡ್ತಾ ಇಲ್ಲ ಅಂತ ಹೇಳಿ. ಅದ್ ಯಾವಾಗ ನೀವು ಸರಿತ್ನಂಗ್ ಹೇಳ್ಕೊಟ್ರಿ ಅಲ್ಲ ಅಣ್ಣ, ಇದೇ ತರ ಮಾಡು ಇದೇ ತರ ಮಾಡು ಅಂತ, ನಾ ಅದ್ ಮಾಡಿದ್ಮೇಲೆ ನನ್ಗೆ ಅನುಗ್ರಹ ಆಗೈತಣ್ಣ. ನನ್ ಫಸ್ಟ್ ಎಲ್ಲ ನಾನ್ ತಪ್ಪ್ ತಪ್ಪ್ ಮಾಡಿದ್ದೆ, ನಂಗೆ ಅದ್ ಸರಿ ಗುರ್ತಾಗಿದ್ದಿಲ್ಲ. ನೀವ್ ಸರಿಯಾಗಿ ಹೇಳ್ಕೊಟ್ರಿ, ನೀವ್ ಹೇಳಿದ್ ಕೊಟ್ಟಿತರ ಪ್ರಕಾರ ಮಾಡ್ದೆ ಅಣ್ಣ, ಇವಾಗ ನಂಗೆ ಅನುಕೂಲ ಆಗೈತಣ್ಣ.
ಆಯ್ತಮ್ಮ, ಶುಭವಾಗಲಿ.
ಇವತ್ತೊಬ್ರು ಸಿಕ್ಕಿದ್ರಣ್ಣ ನಂಗೆ, ಅವ್ರು ಮನಿಯೊಳಗ್ನು ಬಾಳ ಕಿರಿಕಿರಿ ಅದ, ನಮ್ ಮನಿಯವ್ರ ನಂಗ್ ಜಗಳ ಮಾಡ್ತಾರ ಅಂತ ಹೇಳಿ ನಾ ಅವ್ರಿಗ್ ಒಂದೇ ಮಾತ್ ಹೇಳ್ದೆ ಅಣ್ಣ, ರಾಯರ್ ಪೂಜೆ ಮಾಡ್ರಿ, ಬೆಳಗ್ಗೆ ಬೇಗ ಎದ್ದು ಅವ್ರಿಗೆ ತುಪ್ಪ ದೀಪ ಹಚ್ಚಿ ನಿಮ್ ಕೈಲಾದಷ್ಟು ಹೂವು ಏರಿಸಿ ಮಾಡ್ರಿ, ನಿಮ್ ಮನಿಯೊಳಗ್ ತನ್ನಷ್ಟಕ್ ತಾನೇ ನೆಮ್ಮದಿ ಬರ್ತೈತಿ, 2 ವಾರ 3 ವಾರ ನಿಮ್ಗ್ ಗುರ್ತಾಗ್ತೈತಿ ಅಂತ ಅವ್ರ್ ನನ್
ಹ್ಮ್ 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 ಹ್ಮ್. ಹೌದು ಹೌದು, ಅಲ್ಲೇ ಬದಲಾವಣೆನೇ ಗೊತ್ತಾಗ್ಬಿಡುತ್ತೆ. ರಾಯರಿಗೆ ಭಕ್ತಿಯಿಂದ ನೀವು ಪೂಜೆ ಮಾಡಿದ್ರೆ, ಪ್ರೀತಿಯಿಂದ ನೀವು ಕೇಳಿದ್ದೆಲ್ಲ ಕೊಡ್ತಾರೆ ರಾಯರು.
ಅಣ್ಣ ನಾನ್ ಅನ್ಕೊಂಡೇ ಇದ್ದಿದ್ದಿಲ್ಲ, ನಾನ್ ಹುಟ್ಟಿದಾಗಿಂದ ಇಲ್ಲಿವರೆಗೂ ನಾನ್ ಅನ್ಕೊಂಡಿದ್ ಯಾವ್ದೂ ಆಗಿಲ್ಲ ಅಣ್ಣ, ಪ್ರಾಮಿಸ್ ಹೇಳ್ತೀನಿ. ನಾ ಅನ್ಕೊಂಡಿದ್ ಎಲ್ಲ ಉಲ್ಟಾ ಆಗ್ತಾ ಇತ್ತು ನನ್ ಲೈಫ್ ಒಳಗ್.
ಹ್ಮ್ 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 ಹ್ಮ್
ನಾನ್ ಹುಟ್ಟಿದಾಗಿಂದನೂ ನನ್ಗೆ ಇಲ್ಲಿವರೆಗೂ ನಾನ್ ಅನ್ಕೊಂಡಿದ್ ಯಾವ್ದೂ ಆಗಿಲ್ಲ. ಆಗ್ತೈತೆ ಅಂತ ನಾ ಆಸೆನ ಪಟ್ಟಿದ್ದಿಲ್ಲ ಅಣ್ಣ, ಆಗ್ತೈತೆ ಅನ್ಕೊಂಡೇ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಆಗಿ ನೆಮ್ಮದಿ ಆಗದೇನಲ್ಲ, ಅಯ್ಯೋ ನನ್ಗೂ ಆಗ್ತೈತಿ, ನಂಗೂ ರಾಯರ ಆಶೀರ್ವಾದ ಮಾಡ್ತಾರ ಅನ್ನೋದು ಒಂದು ನನಗ್ ಧೈರ್ಯ ನಂಬಿಕೆ ಬಹಳ ಬಂದ್ಬಿಟ್ಟೈತಣ್ಣ.
ಹ್ಮ್ ಹ್ಮ್ ಹ್ಮ್. ಇವಾಗ ಬಂದಿರತ್ತೆ ಬಿಡಿಮ್ಮ ನಿಮ್ಗೆ. ಕೋಟಿ ಬೆಲೆ ಕಟ್ಟಕ್ಕಾಗ್ಲಾರ್ದಷ್ಟು ಆಸ್ತಿ ಕೊಂಡ್ಕೊಂಡಿದ್ದೀರ ತಾಯಿ ಪ್ರೀತಿನ ಇವತ್ತು ನೀವು.
ಅಣ್ಣ ಬಾ ಅಣ್ಣ, ನಾವ್ ಎಲ್ಲೇ ದುಡ್ಡು ಕೊಟ್ರು ಸಿಗಲ್ಲ ಅಣ್ಣ ತಾಯಿ ಪ್ರೀತಿ. ಅವ್ರು ಮಾಡಿ ಕೊಟ್ಟಾಗ ಸಿಗೋಷ್ಟು ಅಮೃತ ನಾವ್ ದುಡ್ಡು ಕೊಟ್ರು ಸಿಗಲ್ಲ.
ಹೌದಮ್ಮ, ಅದು ನನಗೂ ಗೊತ್ತು ಇವತ್ತು. ನೋಡಮ್ಮ, ಹೌದಮ್ಮ, ಯಾಕಂದ್ರೆ ಇವತ್ತು ನನ್ನ ಬೇಡ, ಯಾಕಂದ್ರೆ ನಾನು ಹಂಚ್ಕೋಬೇಕು ಅನ್ಕೊಂತ ಇದ್ದೀನಿ.
ಹಾ ಅಣ್ಣ.
ಬಟ್ ಏನ್ ಮಾಡ್ತೀರಾ, ತಾಯಿ ಪ್ರೀತಿನ ಎಷ್ಟೇ ಒಂದು ನೋವಾಗತ್ತೆ ಬಿಡಮ್ಮ, ಮನಸ್ಸು ತುಂಬಾ ನೋವಾಗತ್ತೆ ನಮಗೂ.
ಹಾ.
ಆದ್ರೆ ಏನ್ ಮಾಡ್ತೀರಾ, ನೀವೆಲ್ಲ ತಾಯಿ ಇದ್ದಾರ ನಿಮ್ಮ ಹತ್ರ.
ಅಯ್ಯೋ
ಆದ್ರೂ ಇವತ್ತು ಮಾತು ಬಿಟ್ರೆ ಮತ್ತೆ ನಾಳೆ ಮಾತಾಡ್ತಾರಂತ ನೀವು ಹೋಗಿ ಧೈರ್ಯವಾಗಿರ್ಬೋದು.
ಇದಾರಣ್ಣ. ಹಾ.
ಬಟ್ ನನ್ನ ಮತ್ತೆ ನನ್ನ ತಾಯಿ ಹತ್ರ ನಾನು ಮಾತಾಡ್ತೀನಿ ಅಂದ್ರೆ ನಾನು ಎಲ್ಲಮ್ಮ ಹುಡುಕ್ಲಿ ಹೋಗಿ?
ಯಾಕೆ ಏನಾಗಿತ್ತಣ್ಣ ಅವ್ರಿಗೆ?
ಏನಮ್ಮ, ಒಂದ್ ಒಟ್ಟಿನಲ್ಲಿ ತಾಯಿ ಪ್ರೀತಿನ ಕೊಂಡ್ಕೊಳಕ್ಕಾಗಲ್ಲ, ಬೇಡ ಅವೆಲ್ಲ ತೆಗೆದ್ರೆ ತುಂಬಾ, ಅಂದ್ರೆ ಹುಷಾರಿರ್ಲಿಲ್ಲ ತಾಯಿಗೆ.
ಬೇಡಣ್ಣ. ಅಯ್ಯೋ ಹೌದಣ್ಣ.
ಇರ್ಲಿಮ್ಮ, ಅವೆಲ್ಲ ಬೇಡ.
ಅಣ್ಣ, ನಿಮ್ಗೊಬ್ರು ಪ್ರೀತಿ ಹೆತ್ತ ತಾಯಿದಿಲ್ಲ ಅಂದ್ರು 1000 ಕೋಟಿ ಜನ ತಾಯಿಗಳದ್ದು, ಅಕ್ಕ ತಂಗಿಯರ್ದು, ಅಣ್ಣ ತಮ್ಮಂದಿರದು ಸಿಕ್ಕೈತಿ ಅಣ್ಣ.
ನಾನ್ ಯಾಕೆ ಎಲ್ರಿಗೂ ತಾಯಿ ಅಂತ ಮಾತಾಡ್ತೀನಿ ಅಂದ್ರೆ, ನೀವು ವಯಸ್ಸಲ್ಲಿ ನನಗೆ ಚಿಕ್ಕವರು ದೊಡ್ಡವರು ಅದೆಲ್ಲ ಬೇಡ ನನಗೆ.
ನೀವ್
ನಾನು ನಿಮ್ಗೆ ಒಂದು ತಾಯಿ ಅಂತ ಕರೆದು ಬಿಟ್ರೆ ನನ್ನ ತಾಯಿನೇ ನಾನು ಕೂಗದಷ್ಟು ನನಗೆ ಖುಷಿ ಆಗುತ್ತೆ ತಾಯಿ.
ಹಾ ಅಣ್ಣ. ಹಾ
ಆ ಕಾರಣದಿಂದ ನಾನು ನಿಮ್ಮೆಲ್ಲರಿಗೂ ತಾಯಿ ಅಂತ ಕರೀತಾ ಇರೋದು.
ಅಣ್ಣ ನಿಜ, ನಿಮ್ಗ ಒಬ್ರಿಲ್ಲ ಅನ್ನೋದಷ್ಟೇ, ನಿಮ್ ಕೋಟಿ ಜನ ನಿಮಗ್ ತಾಯಂದಿರಿದಾರ, ಅಕ್ಕ ತಂಗಿ ಎಲ್ಲರೂ ಇದಾರಣ್ಣ.
ಒಳ್ಳೇದಾಗ್ಲಿ ಅಮ್ಮ.
ಖಂಡಿತ ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ. ಆದಷ್ಟು ಬೇಗ ನಾನು ಹುಬ್ಳಿಗೆ ಬರುತ್ತೇನೆ ತಾಯಿಯಮ್ಮ, ಬಂದು ನಾನು ಮೀಟ್ ಮಾಡ್ತೀನಿ ಆದಷ್ಟು ಬೇಗ.
ಅಣ್ಣ ನೀವು ಸರಿ ಅಣ್ಣ.
ಎಷ್ಟೋ ಜನಗಳು ನನಗೆ ಬನ್ನಿ ಬನ್ನಿ ಅಂತ ಕರೀತಾ ಇದ್ದಾರೆ.
ಹಾ ಅಣ್ಣ.
ಸಮಯ ಯಾವತ್ತು ರಾಯರು ಕಳಿಸ್ಕೊಡ್ತಾರೋ ಅವತ್ತು ನಾನು ಖಂಡಿತ ಬರುತ್ತೇನೆ ತಾಯಿ.
ಅಣ್ಣ ಬರ್ರಿ ಅಣ್ಣ, ಹುಬ್ಳಿಗ್ ಬಂದ್ರೆ ನಾನ್ ಫಸ್ಟ್ ನಂಗೆ ಹೇಳ್ರಿ, ನೀವ್ ಎಲ್ಲಿರ್ತೀರಾ ಅಲ್ಲಿ, ಅಥವಾ ನಮ್ಮ ಮನೆಗೆ ಕರ್ಸಿ ನಾನ್ ನಿಮ್ಗೆ ಏನಾದ್ರೂ ಒಂದ್ ಸ್ವಲ್ಪ ನನ್ ಕೈಲಾದಷ್ಟು ಸೇವೆ ಮಾಡ್ಬೇಕಂತ ನಂಗ್ ಆಸೆ ಐತಿ.
ಏನ್ ಸೇವೆ ಮಾಡ್ತೀರಮ್ಮ, ಒಂದು ಒಂದು ತುತ್ತು ಊಟ ಹಾಕಮ್ಮ ಸಾಕು ನನಗೆ, ಅಷ್ಟೇ ಸಾಕು ತಾಯಿ.
ಅಣ್ಣ ಊಟ ಮಾಡೋದೇ ನನ್ ಸೇವೆ ಅಣ್ಣ, ನಿಮ್ಗ ಅದನ್ನೇ ಮಾಡಿ ಹಾಕ್ತೀನಿ ಅಣ್ಣ, ನನ್ನ ಕೈಯಿಂದ ನಾನ್ ಮಾಡಿ ಹಾಕ್ತೀನಿ.
ಖಂಡಿತ ಮಗನೇ ತಾಯಿ ಹತ್ರ ಬಂದಂತ ಪ್ರೀತಿ ಕೊಟ್ಟಂಗಾಗತ್ತೆ. ಬಂದಂತ ಸಂದರ್ಭದಲ್ಲಿ ಒಂದು ಹೊತ್ತು ಊಟ ಆಗ್ತಿಲ್ಲ, ಅಷ್ಟೇ ಸಾಕು ತಾಯಿ.
ಅಯ್ಯೋ ಅಣ್ಣ, ನನ್ಗಂತ ದೊಡ್ಡ ಸ್ಥಾನ ಕೊಟ್ರಿ ಇಲ್ಲ ಅಣ್ಣ, ಬಾಳ thanks ಅಣ್ಣ, ನಿಜ.
ಆಯ್ತಮ್ಮ, ಶುಭವಾಗ್ಲಿ ತಾಯಿ. ಮತ್ತೆ ಸಹ ಆಯ್ತಮ್ಮ, 12 ಗಂಟೆ ಬಂತು, ಮಲ್ಕೊಳ್ಳಿ.
ಸರಿ ಅಣ್ಣ.
ಮತ್ತೆ ಕರೆ ಮಾಡ್ತೀನಿ. ಮತ್ತೆ ಒಳ್ಳೇದಾದ್ಮೇಲೆ ನೀವು ನನಗೆ ಕರೆ ಮಾಡ್ಲೇಬೇಕು ತಾಯಿ.
ಅಣ್ಣ ನಾನ್ ಮತ್ತೆ ಫೋನ್ ಮೆಸೇಜ್ ಹಾಕ್ತೀನಿ ಅಣ್ಣ, ನೀ ಫೋನ್.
ನಿಮ್ ನಂಬರ್ ಸೇವ್ ಇರುವುದಿಲ್ಲ, ನಿಮ್ ನಂಬರ್ ಸೇವ್ ಇರುವುದಿಲ್ಲ, ನನಗೆ ಮೆಸೇಜ್ ಕಳಿಸಿ, ಗೊತ್ತಾಗತ್ತೆ ಅವಾಗ. ಹಲೋ, ರಾಯರ್ನ ನಂಬಿ ನಡೀರಮ್ಮ, ಖಂಡಿತ ಒಳ್ಳೇದಾಗುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಅಣ್ಣ ನನ್ನ ಜೀವ
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.
ಅಣ್ಣ, ನಿಜ ರಾಯರಿದ್ದಾರೆ ಅಣ್ಣ, ನಿಜ ಇದಾರಣ್ಣ.
ಆಯ್ತಮ್ಮ,
ಎಲ್ಲರ ಜೀವನದೊಳಗೂ ಅವ್ರು ನಂಬೇಕಣ್ಣ, ನಂಬಿದ್ರೆ ರಾಯರಿದ್ದೇ ಇದಾರ.
ಖಂಡಿತ ತಾಯಿ.
ನನ್ ಜೀವ ಯಾವಾಗ ಕೊನೆ ಕ್ಷಣ ಆಗ್ತೈತಲ್ಲ ನಾ ಅಲ್ಲಿವರೆಗೂ ನಾನು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ಇದನ್ನ ಹೇಳಿ ನಾ ಜೀವ ಬಿಡ್ತೀನಿ ಅಣ್ಣ.
ಶುಭವಾಗಲಿ. ನಮ್ಮ ತಾಮ್ ಕಾಮಧೇನುವೆ ಫುಲ್ ಕಂಪ್ಲೀಟ್ ಮಾಡ್ಬೇಕು, ಅರ್ಧಕ್ಕ ನಿಲ್ಲಿಸಬಾರದು.
ಸರಿ ಅಣ್ಣ, ಅದು ನನ್ಗೆ ಹೇಳಕ್ ಬರ್ತಾ ಇದ್ದಿದ್ದಿಲ್ಲ ಅಣ್ಣ, ಉಚ್ಚಾರ ಆಗ್ತಾ ಇದ್ದಿದ್ದಿಲ್ಲ.
ಹ್ಮ್ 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 ಹ್ಮ್
ಇವಾಗ ನನ್ಗ ನಾನಷ್ಟಕ್ ನಾನೇ ಹೇಳ್ಕೊತಾ ಇರ್ತೀನಿ.
ಆಯ್ತು.
ಅಪ್ಪ ಸರಿ ಅಣ್ಣ, ನಮಸ್ತೆ ಅಣ್ಣ.
ಒಳ್ಳೆ, ಶುಭವಾಗ್ಲಿ ತಾಯಿ.